ಇದ್ದಾನೆ.
ಬಾ ಮನ್ನಿ.
ಸುಮ್ಮನೆ ಹೇಳ್ತೀನಿ.
ಹಲೋ. ಹಾಂ, ಬೇರೆ ಕೆಲಸಕ್ಕೆ
ಬುಡಿಯನ್ ಕಟ್ಬೇಡ.
ಬಾರ ನೀನು.
ನೋಡು.
ಇಲ್ಲ ಇಲ್ಲ.
ನೀನು ಬರ ನೀನು.
ಓಯ್, ಈಗ ಬಾಯ್ಲಿ.
ಅದು ಇನ್ನೊಂದಿಟ್ಟು ಮುಂದಕ್ಕೆ ಜರ್ಗಿಸ್ಕೋಬಹುದು.
ಬಾಯ್ಲಿ.
ಹಂಗ್ ಬಗ್ಗಿಸ್ಬೇಡ, ಅದನ್ನ ಇನ್ನೊಂದಿಟ್ಟು ಮುಂದಕ್ಕೆ ಜರ್ಗಿಸ್ಕೋಬಹುದು.
ಜರಿಸ್ಕೋಣ.
ಎಷ್ಟು ಚೆನ್ನಾಗಿದೆ, ಎಂತ ಬರಲ್ಲ ಮಾರ್ರೆ.
ಬಾಯ್ಲಿ ಮತ್ತೆ.
ಏನಾರ ನಿಂದು?
ಹಾಂ, ಅದೇ ಅದಕ್ಕೆ ಅದಕ್ಕೆ ಕಟ್ಟಪ್ಪ ಹೇಳ್ತೀನಿ.
ಹಲೋ.
ಅದಕ್ಕೆ ಅದಕ್ಕೆ ಜಾಯಿನ್ ಮಾಡ್ಕೊಂಡು ಹೇಳ್ತೀನಿ.
ಹಾಂ.
ಒಳಗೆ.
ಸರಿ ಆಯ್ತು.
ಸೆಂಟ್ರಿಗೆ ಬಿಡು, ಸೆಂಟ್ರಿಗೆ.
ಏ ಋಷಿ, ಇಲ್ಲಿ ಇಲ್ಲಿಗೆ ಹೋಗ್ತೀನಾ?
ಬಲ್ಬ್ ತೆಗೆದ್ಬಿಡು.
ಯಾರು?
ಬಲ್ಬ್ ತೆಗಿಯಪ್ಪ ಮಂಜಿ.
ನಾನೇ ಕಾಣಿಸ್ತಾ.
ಯಾರು?
ನಿರ್ಮಲ.
ಬೇಡ, ಬಲ್ಬ್ ತೆಗಿ ನೋಡ್ತೀನಿ.
ನಾವು ಎಸ್ ಎಸ್ ಬಿಟ್ಟಿದ್ಯೋ ಯಾವ ಗುರ್ತಿಗೆ ಬರ್ತೀನಿ.
ಸುತ್ತಬೇಕು.
ಯಾಕ ಫೋನ್ ಮಾಡಿದ್ದೆ? ನೀನು ಫೋನ್ ಮಾಡಿದ್ದೆ ಕಾಮಿಲ್ಲ ಯಾರಿಗೂ ಫೋನ್ ಮಾಡಿ ಕರ್ದಿದ್ದೆ.
ಏ, ನಾನು ಕರೆದೆ, ನಾನು ಹತ್ತ ಹೋಗಿ ಎಲ್ಲ ಕಡೆಲಿದ್ದ ಎಲ್ಲರಿಗೂ ಮಾಡ್ತಿದ್ದೆ. ಇಲ್ಲಿ ನೆಟ್ವರ್ಕ್
ಎಲ್ಲಿ ಇನ್ನು ಹತ್ತು ಗಂಟೆ.
ಯಾಕೆ ಕರೆಂಟ್?
ಯಾರು ಮಾಡ್ತೀನಿ?
ತರಕಾರಿ ಹತ್ತುವರೆಗೆ ಬರೋದು. ಇಲ್ಲ, ಬಸ್ಗೆ ಹಾಕಿ.
ದಿನ ಹನುಮಂತ ನೀನು ಬಂದಾಗ ಗುರ್ತು ಬರ್ತಿರ್ಲಿಲ್ಲ. ನೀನು ಯಾರಿಗೂ ಕರಿತಾ ಇದ್ದಾನೆ ಇಲ್ಲ.
ಏ ಇಲ್ಲ, ಅಲ್ಲಿ ಹೋಗಿ ಕರಿತೀನಿ. ಅದ್ರಾಗೆ ಇದ್ರ ಇದ್ದ ಮಾಡಿದ್ರೆ ಎತ್ತಲ್ಲ ಒಬ್ಬೊಬ್ರು.
ಇದಕ್ಕೆ ಹಾಕಿ ಸಾಕು. ಇದಕ್ಕೆ ಹಾಕಿ, ಈ ಕಡೆ ವೈರ್ಗೆ ಹಾಕಿ.
ಹಳೆ ನಂಬರ್ ಇದು ಅದಾದ್ರೆ
ಗರಿ ತುಂಬಾ ಇರಬೇಕು.
ಸಾಕು ಹೇಳು.
ನೀಟಾಗಿ.
ಎಳೆ ಗರಿ ಎಳೆವು.
ಋಷಿ, ಇಲ್ಲಿಗೆ ಹೋಗ್ಬರ್ತೀನ?
ಗರಿ ತುಂಬಾ ಇದ್ರೆ ನೀಟಾಗಿ ಬರ್ತಿತ್ತು. ಫ್ರಂಟ್ನಾಗ ನೋಡಿ ಚೆನ್ನಾಗಿ ಬಂದ ಒಂದ್ ಸ್ವಲ್ಪ.
ಮಾಡಿ ನಂದು ಈಟ್ ಐತಿ. ನೀಟ್ ಹಿಡ್ಕೊಬಂಡು ಮಾಡು, ಅಲ್ಲಾಡಿಸ್ಬೇಡ.
ಆ ಕಡೆ ಕಟ್ಟೆ ಇಲ್ಲ ಲಾಸ್ಟ್.
ಹ್ಞೂ, ಅದೇ ಅದೇ.
ಡೌಟ್ ಆಯ್ತಾ? ಎಲ್ಲೋ ಸಿಗ್ತಾನೆ ಒಬ್ರು ಜೊತೆ ಅಂತ.
ಇಲ್ಲ.
ಹಾಂ, ಮತ್ತೆ ಯಾಕೆ ಇಲ್ಲೇ ಮಾಡ್ತೀವಿ? ಇದ್ರೆ ಹೇಳು.
ತಗೊಂಡ್ ಈ ಕಡೆ. ಈ ಕಡೆ ಕೊಡ್ರೋ.
ಬಾ, ಇಟ್ಕೊ ಬಾ.
ಹ್ಞೂ ಹೇಳ್ಕ.
ಸಣ್ಣ ಬ್ಯಾಗ್ ಕೊಡ್ತೀರ, ದೊಡ್ಡ ಕೊಡ್ರಿ. ಅದೆಲ್ಲ ಕಿತ್ತೋಯ್ತೀನಿ. ಚೆನ್ನಾಗಿದ್ದಾವೆ.
ದೊಡ್ಡ ಕೊಡ, ದೊಡ್ಡ ತಗೊಂಬರ.
ಏನೋ ದೊಡ್ಡ.
ಹಾಂ.
ತೂರ್ತಾ.